ಜಿಲ್ಲಾಧಿಕಾರಿಗಳ ಕಚೇರಿಯ ಕೂಗಳತೆಯ ದೂರದಲ್ಲೇ ಕಬಾಬ್ ಕಾರ್ನರ್ ಆಗಿ ಮಾರ್ಪಟ್ಟ ಸುವರ್ಣ ಕರ್ನಾಟಕ ಪ್ರಯಾಣಿಕರ ತಂಗುದಾಣ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳಾದ ನೀರು, ರಸ್ತೆ, ವಿದ್ಯುತ್, ಶಿಕ್ಷಣ, ಆರೋಗ್ಯ ಸೇರಿದಂತೆ ಸಾರಿಗೆ ಹಾಗೂ ರಸ್ತೆ ಸಂಪರ್ಕವನ್ನು ಒದಗಿಸುವುದು ಕೂಡ ಸರ್ಕಾರದ ಮೂಲ ಕರ್ತವ್ಯವಾಗಿದೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಪ್ಪರಕಲ್ಲು ಗೇಟ್ ಬಳಿ ಅಂದಿನ ಶಾಸಕರಾಗಿದ್ದ ಪಿಳ್ಳ ಮುನಿಶಾಮಪ್ಪನವರ ಅನುದಾನದಡಿಯಲ್ಲಿ 4,90,000 ರೂಪಾಯಿ ಮೊತ್ತದಲ್ಲಿ ಸುಸಜ್ಜಿತವಾದ ಸುವರ್ಣ ಕರ್ನಾಟಕ ಪ್ರಯಾಣಿಕರ ತಂಗುದಾಣವನ್ನು ನಿರ್ಮಾಣ ಮಾಡಿದ್ದು, ಇದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಸಾಹಿತಿಗಳು, ಐತಿಹಾಸಿಕ ಸ್ಥಳಗಳು, ಪ್ರವಾಸಿ ತಾಣಗಳು ಸೇರಿದಂತೆ ಕರ್ನಾಟಕ ರಾಜ್ಯದ ಕನ್ನಡದ ಬಗ್ಗೆ ಹಲವಾರು ಮಾಹಿತಿಗಳಿರುವ ಭಿತ್ತಿಚಿತ್ರಗಳನ್ನು ಕೂಡ ಬಿಂಬಿಸಲಾಗಿದ್ದು, ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿತ್ತು. ಈ ತಂಗುದಾಣ ಈಗ ಕಬಾಬ್ ಕಾರ್ನರ್ ಆಗಿ ಮಾರ್ಪಟ್ಟಿರುವುದಲ್ಲದೆ, ಮಾದಕ ವಸ್ತುಗಳನ್ನು ಬಳಸಿ ಬಿಸಾಡಿರುವ ಖಾಲಿ ಪ್ಯಾಕೆಟ್ಗಳು ಕೂಡ ತಂಗುದಾಣದಲ್ಲಿ ಬಿದ್ದಿದ್ದು ಅವ್ಯವಸ್ಥೆಯ ಆಗರವಾಗಿದ್ದು, ಅದು ಕೂಡ ಜಿಲ್ಲಾಡಳಿತ ಕೇಂದ್ರದ ಕೂಗಳತೆಯ ದೂರದಲ್ಲೇ ತಂಗುದಾಣವಿದ್ದರೂ ಅಧಿಕಾರಿಗಳು ಜಾಣ ಕುರುಡು ಪ್ರದರ್ಶಿಸುತ್ತಿರುವುದು ಯಾಕೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.